ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಅಡುಗೆ ಟಿಪ್ಸ್ಗಳನ್ನು ತಿಳಿಸುತ್ತಿದ್ದೇನೆ. ಅಡುಗೆ ಮಾಡುವ ಮಹಿಳೆಯರಿಗೆ ತನ್ನ ಸಣ್ಣ ಪುಟ್ಟ ಟಿಪ್ಸ್ಗಳ ಬಗ್ಗೆ ತಿಳಿದೇ ಇರುತ್ತದೆ. ಯಾವುದನ್ನು ಎಷ್ಟು ಹಾಕಬೇಕು ಹಾಗೂ ಅಡುಗೆ ಮನೆಯನ್ನು ಹೇಗೆ ಸ್ವಚ್ಛವಾಗಿಟ್ಟುಕೊಳ್ಳಬೇಕು ಅನ್ನುವುದರ ಅರಿವು ಇದ್ದೇ ಇರುತ್ತದೆ. ಅಡುಗೆ ಮಾಡುವ ಮಹಿಳೆಯರಿಗಾಗಿ ಮತ್ತೊಂದಷ್ಟು ಟಿಪ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅಕ್ಕಿ ಬೂಸ್ಟ್ ಹಿಡಿಯದೇ ಇರಲು ಅಕ್ಕಿಯ ಡಬ್ಬದೊಳಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಇಡಿ. ಇದರಿಂದ ಅಕ್ಕಿ ಬೂಸ್ಟ್ ಹಿಡಿಯುವುದಿಲ್ಲ. ಸಕ್ಕರೆಯ ಡಬ್ಬದಲ್ಲಿ 4-5 ಲವಂಗಗಳನ್ನು ಹಾಕಿ ಇಡುವುದರಿಂದ ಇರುವೆಗಳು ಬರುವುದಿಲ್ಲ. ಹಸಿಮೆಣಸಿನಕಾಯಿಯನ್ನು ಕತ್ತರಿಸಲು ಕತ್ತರಿಯನ್ನು ಬಳಸುವುದರಿಂದ ಕೈ ಉರಿ ಬರುವುದನ್ನು ತಪ್ಪಿಸಬಹುದು. ಕರಿಬೇವಿನ ಸೊಪ್ಪನ್ನು ಗಾಜಿನ ಬಾಟಲಿಯಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಟರೆ ತಿಂಗಳುಗಟ್ಟಲೆ ಫ್ರೆಶ್ ಆಗಿ ಇಡಬಹುದು. ಯಾಲಕ್ಕಿಯನ್ನು ಅಡುಗೆಗೆ ಬಳಸಿದ ಮೇಲೆ ಅದರ ಚಿಪ್ಪೆಯನ್ನು ಪುಡಿ ಮಾಡಿ ಸಕ್ಕರೆಯ ಜೊತೆಗೆ ಕಲಸಿಬಿಡಿ. ಈ ಸಕ್ಕರೆಯನ್ನು ಚಹಾ ಜೊತೆಗೆ ಬಳಸಿದರೆ ಚಹಾದ ರುಚಿ ಹೆಚ್ಚಾಗುತ್ತದೆ. ಅಲ್ಲದೆ ಪರಿಮಳದಿಂದ ಚಹಾ ಕೂಡಿರುತ್ತದೆ. ಅನ್ನವನ್ನು ಮೃದುವಾಗಿ ಉದುರಾಗಿ ಮಾಡಲು ಅಡುಗೆ ಮಾಡುವಾಗ ತುಪ್ಪ ಅಥವಾ ಎಣ್ಣೆಯನ್ನು ಸೇರಿಸಬೇಕು. ಇದರಿಂದ ಅಕ್ಕಿ ಬೇಗನೆ ಬೇಯುತ್ತದೆ ಹಾಗೂ ರುಚಿಯಾಗಿರುತ್ತದೆ. ಉಪ್ಪಿನ ಡಬ್ಬದಲ್ಲಿ 2 ಒಣಮೆಣಸಿನಕಾಯಿ ಹಾಕಿ ಇಟ್ಟರೆ ಉಪ್ಪು ನೀರು ಬಿಡುವುದನ್ನು ತಪ್ಪಿಸಬಹುದು. ತೆಂಗಿನಕಾಯಿ ಒಡೆದ ಬಳಿಕ ಅದಕ್ಕೆ ಸ್ವಲ್ಪ ಉಪ್ಪು ಸವರಿ ಇಟ್ಟರೆ ಕೆಲ ದಿನಗಳವರೆಗೆ ಕೆಡುವುದಿಲ್ಲ. ನೀರನ್ನು ಕುದಿಸುವಾಗ ಪ್ಲೇಟನ್ನು ಮುಚ್ಚಿ ಇಡಿ. ಇದರಿಂದ ನೀರು ಬೇಗನೆ ಬಿಸಿಯಾಗುತ್ತದೆ. ಮಾವಿನಕಾಯಿ ಉಪ್ಪಿನಕಾಯಿಯ ರಸ ದೀರ್ಘಕಾಲ ಕೆಂಪಾಗಿ ಇರಬೇಕೆಂದರೆ ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕಬೇಕು. ಹೋಮ್ ಕಾಳನ್ನು ಉಪ್ಪು ನೀರಿನಲ್ಲಿ ಬೇಯಿಸಿಟ್ಟು ಬಳಸಿದರೆ ತಿನ್ನುವಾಗ ಘಾಟು ಇರುವುದಿಲ್ಲ. ಮೆಣಸಿನಕಾಯಿಗೆ ಸ್ವಲ್ಪ ಎಣ್ಣೆ ಉಪ್ಪು ಬೆರೆಸಿ ಇಟ್ಟರೆ ದೀರ್ಘಕಾಲ ಉಳಿಯುತ್ತದೆ. ಒಣಕಾಳುಗಳು ಬೇಯಲು ಬಹಳ ಸಮಯ ತೆಗೆದುಕೊಳ್ಳುತ್ತವೆ. ಆದ್ದರಿಂದ ಒಣಕಾಳುಗಳನ್ನು ಸ್ವಲ್ಪ ಬೇಯಿಸುವ ಮುನ್ನ ನೆನೆಸಿಟ್ಟರೆ ಬೇಗ ಬೇಯುತ್ತವೆ. ಬಿಸ್ಕೆಟು, ಚಕ್ಕುಲಿ ಮುಂತಾದ ಗರಿಗರಿಯಾದ ತಿಂಡಿಗಳನ್ನು ಇಡುವ ಡಬ್ಬದಲ್ಲಿ ಹೀರುವ ಕಾಗದವನ್ನು ಇಡುವುದರಿಂದ ತಿಂಡಿಗಳು ಮೆತ್ತಗಾಗುವುದಿಲ್ಲ.
ತೊಗರಿಬೇಳೆಯನ್ನು ಬೇಯಿಸಿಕೊಂಡು ನುರಿದುಕೊಂಡು ಸಾಂಬಾರು ಮಾಡುತ್ತಾರೆ. ಅದರ ಬದಲು ಬೇಳೆ ಬೇಯಿಸಿ ಒಣಗಿಸಿ ಪುಡಿ ಮಾಡಿಟ್ಟುಕೊಂಡರೆ ಸಮಯ ಮತ್ತು ಗ್ಯಾಸ್ ಉಳಿತಾಯವಾಗುತ್ತದೆ. ಸಾಮಾನ್ಯವಾಗಿ ಅಡುಗೆಗೆ ಬಳಸುವ ಹಿಂಗು ಸ್ವಲ್ಪ ದಿನಗಳ ನಂತರ ಗಾಳಿಗೆ ಗಟ್ಟಿಯಾಗಿ ಬಿಡುತ್ತದೆ. ಇದನ್ನು ತಪ್ಪಿಸಲು ಹಿಂಗಿನ ಡಬ್ಬಿಯೊಳಗೆ ಒಂದು ಮೆಣಸಿನಕಾಯಿ ಹಾಕಿ ಇಟ್ಟರೆ ಹೀಗೆ ಮಾಡುವುದರಿಂದ ಇದು ಹೊಸದಾಗಿ ಇರುತ್ತದೆ. ಮಾಂಸವನ್ನು ಬೇಯಿಸುವಾಗ ಅರಿಶಿಣ ಹಾಕಿ ಬೇಯಿಸಿದರೆ ಹಸಿವಾಸನೆ ಇರುವುದಿಲ್ಲ. ತೆಂಗಿನಕಾಯಿಯನ್ನು ಸಣ್ಣದಾಗಿ ಹಚ್ಚಿ ಅವುಗಳ ತುಂಡುಗಳನ್ನು ಮೊಸರಿನಲ್ಲಿ ಹಾಕಿ ಇಟ್ಟರೆ ಮೊಸರು ಕೆಡುವುದಿಲ್ಲ. ಆಲೂಗಡ್ಡೆ ಸಿಪ್ಪೆಯನ್ನು ಬೇಗ ತೆಗೆಯಲು ಬೇಯಿಸುವಾಗ ಸ್ವಲ್ಪ ಉಪ್ಪು ಸೇರಿಸಿದರೆ ಆಲೂಗಡ್ಡೆ ಸಿಪ್ಪೆಯನ್ನು ಬೇಗ ತೆಗೆಯಬಹುದು. ಮಾಂಸವನ್ನು ಬೇಯಿಸುವಾಗ ಅದಕ್ಕೆ ಸ್ವಲ್ಪ ನಿಂಬೆ ರಸವನ್ನು ಸೇರಿಸಿ ಬೇಯಿಸಿದರೆ ಮಾಂಸ ಬೇಗನೆ ಬೇಯುತ್ತದೆ. ಅಕ್ಕಿಯಲ್ಲಿ ಹುಳ ಬೀಳದಂತೆ ತಡೆಯಲು ಅಕ್ಕಿಯ ಡಬ್ಬಕ್ಕೆ ಸ್ವಲ್ಪ ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪು ಬೆರೆಸಿ ಇಡಬೇಕು. ಹುರುಳಿಕಾಳು ಅಥವಾ ಮತ್ತಿತರ ಕಾಳುಗಳು ಹುಳ ಬೀಳದಂತೆ ಶೇಖರಿಸಲು ಇಡಬೇಕೆಂದರೆ ಜ್ಯೂಸ್ ಬಾಟಲ್ಗಳಲ್ಲಿ ತುಂಬಿಸಿ ಇಡಬೇಕು. ಮಿರಿಂಡಾ, ಪೆಪ್ಸಿ ಈ ರೀತಿಯ ಬಾಟಲ್ಗಳಲ್ಲಿ. ಬೆಳ್ಳುಳ್ಳಿಯ ಸಿಪ್ಪೆಯನ್ನು ಬೇಗ ಬಿಡಿಸಲು ಬಿಸಿ ನೀರಿನಲ್ಲಿ ಅರ್ಧ ಗಂಟೆ ನೆನೆಸಿಟ್ಟು ಬಿಡಿಸಿದರೆ ಬೇಗ ಬಿಡಿಸಬಹುದು. ಈರುಳ್ಳಿಯನ್ನು ಕತ್ತರಿಸುವಾಗ ಕಣ್ಣಲ್ಲಿ ನೀರು ಬರುವುದನ್ನು ತಪ್ಪಿಸಲು ಈರುಳ್ಳಿಯ ಎರಡು ತುದಿಯನ್ನು ಕತ್ತರಿಸಿ ನೀರಿನಲ್ಲಿ ಇಡಬೇಕು. ನಂತರ ಕತ್ತರಿಸಿದರೆ ಕಣ್ಣಲ್ಲಿ ನೀರು ಬರುವುದಿಲ್ಲ. ವೀಳ್ಯದೆಲೆಯನ್ನು ಒಂದು ಏರ್ಟೈಟ್ ಕಂಟೈನರ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಟ್ಟರೆ ಸ್ವಲ್ಪ ದಿನಗಳವರೆಗೂ ಕೆಡುವುದಿಲ್ಲ. ಈ ವಿಡಿಯೋದಲ್ಲಿನ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.